ಉಚಿತ ಸಿಇಟಿ ಹಾಗೂ ನೀಟ್ ತರಬೇತಿ ಶಿಬಿರ ಆಯೋಜನೆ. ರಾಜ್ಯದ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಇದೇ ತಿಂಗಳು ಮಾರ್ಚ್ ಹತ್ತೊಂಬತ್ತನೇ ತಾರೀಕಿನಿಂದ ಉಚಿತ ಸಿಇಟಿ ನೀಟ್ ತರಬೇತಿ ಶಿಬಿರ ಪ್ರಾರಂಭವಾಗಲಿದೆ. ತಾಲೂಕಿನ ಜೋಗಿಹಳ್ಳಿ ಗೇಟ್ ಬಳಿ ಎಚ್ಡಿಎಫ್ಸಿ ಬ್ಯಾಂಕ್ ಮೇಲ್ಭಾಗದಲ್ಲಿ ಹಿಂದುಳಿದ ಮತ್ತು ಬಡ ಮಕ್ಕಳಿಗೆ ನೀಟ್ ತರಬೇತಿ ನೀಡುವ ಉದ್ದೇಶದಿಂದ ಎಸ್ಪಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತರಬೇತಿ ನೀಡಲಾಗುವುದು. ಎಸ್ಪಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಶಾಸಕರಾದ ಸುರೇಶ್ ಬಾಬು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಇಂತಹ ತರಬೇತಿಗಳಲ್ಲಿ ಭಾಗವಹಿಸಿ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಜೀವನವನ್ನು ಉತ್ತಮ ಮಾರ್ಗಕ್ಕೆ ಕೊಂಡೊಯ್ಯಬೇಕಿದೆ. ಹಾಗಾಗಿ ಒಂದು ಒಳ್ಳೆಯ ಸದುದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಪ್ರವೇಶ ಪಡೆಯುವಂತೆ ಈ ಮೂಲಕ ತಿಳಿಸಿದರು. ಈಗಾಗಲೇ ಸುಮಾರು ವರ್ಷಗಳಿಂದ ಈ ಟ್ರಸ್ಟ್ ಇಂತಹ ಒಳ್ಳೆಯ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದೆ ಎಂದು ಕಸಾಪ ಅಧ್ಯಕ್ಷ ರವಿಕುಮಾರ್ ಸಹ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ಪ್ರಮುಖರು ಪಾಲ್ಗೊಂಡಿದ್ದರು. Swaminathan, Karnataka public news, Chikkanayakanahalli.
ಇಲ್ಲಿ ಬರಬೇಕು. ಇವತ್ತು ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಅವ್ರನ್ನ ಅವ್ರಿಗೆಲ್ಲರಿಗೂ ಕೂಡ ನಾವು ಪ್ರೋತ್ಸಾಹ ನೀಡಿ ಅವ್ರನ್ನ ಇವತ್ತು ಒಳ್ಳೊಳ್ಳೆ ಸ್ಥಾನದಲ್ಲಿ ಅವರ ಕಾಲ ಮೇಲೆ ನಿಲ್ಲೋದಕ್ಕೆ ನಾವು ಒಂದು ಅವಕಾಶಗಳನ್ನ ಮಾಡಿಕೊಟ್ರೆ ಖಂಡಿತ ಅವರ ಮುಂದೆ ಅವ್ರ ಜೀವನವನ್ನು ಸುಗಮವಾಗಿ ಸಾಧಿಸಲಿಕ್ಕೆ ಮತ್ತು ಅವರ ವಿದ್ಯಾಕ್ಷೇತ್ರದಲ್ಲಿ ಅವರ ಎತ್ತರಕ್ಕೆ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಸ್ನೇಹಿತರುಗಳು ಕೂತ್ಕೊಂಡು ಆಲೋಚನೆ ಮಾಡಿ ಇವತ್ತು ನಾವು ಈ ಒಂದು ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಪ್ರಾರಂಭ ಮಾಡಿದ್ವಿ. ಸಾಕಷ್ಟು ವರ್ಷಗಳಿಂದ ಇದನ್ನು ಮಾಡ್ಕೊಂಬಂದ್ವಿ. ಸಣ್ಣದಾಗಿ ಪ್ರಾರಂಭ ಮಾಡಿದ್ವಿ. ಇವತ್ತು ಮುನ್ನೂರಿಂದ ನಾನು ಕಳೆದ ವರ್ಷ ಮುನ್ನೂರಿಂದ ಮುನ್ನೂರೈವತ್ತು ಜನ ಮಕ್ಕಳು ಇವತ್ತು ಈ ಸಿ ಇ ಟಿ ಕೋಚಿಂಗ್ನಲ್ಲಿ ಅವರ ಒಂದು ಪ್ರ ಟ್ರೈನಿಂಗನ್ನು ತಗೊಂಡಂಥದ್ದು. ಅದರಲ್ಲಿ ಸುಮಾರು ನಲವತ್ತೊಂಬತ್ತಕ್ಕಿಂತ ಹೆಚ್ಚು ಜನ ವಿದ್ಯೆ ಇಂಜಿನಿಯರಿಂಗಿಗೆ ಸೇರಿಕೊಂಡಿದ್ದಾರೆ. ಮತ್ತು ಕೆಲವರು ಅಗ್ರಿಕಲ್ಚರು, ಫಿಶರಿಗೆ ಎಲ್ಲದಕ್ಕೂ ಕೂಡ ಹೋಗಿರ್ತಕ್ಕಂಥದ್ದು ನಮಗೆ ಖುಷಿ ಆಗ್ತದೆ. ಅದರಲ್ಲೂ ಅವರು ಕಳೆದ ವರ್ಷ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತೆ ಏನೇನು ಪ್ರಶ್ನೆಗಳು ಬರ್ಬೋದು ಸಿ ಇ ಟಿನಲ್ಲಿ ಎಲ್ಲದನ್ನು ಕೂಡ ಸಪ್ರೇಟಾಗಿ ಅವ್ರಿಗೆ ತರಬೇತಿ ಕೊಡೋವಂಥ ಕೆಲಸನೂ ಕೂಡ ಮಾಡಿದ್ವಿ. ಇದೆಲ್ಲ ಯಾಕೆ ಅಂದರೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಕಡೆ ಎಕ್ಸಾಮ್ ಪರೀಕ್ಷೆ ಬರೀತಕ್ಕಂಥದ್ದಕ್ಕೆ ಭಯ ಇರ್ತದೆ, ಒಂಥರ ಸಂಕೋಚ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಮತ್ತು ಇಂಗ್ಲೀಷ್ನಲ್ಲಿ ಫ್ಲೂಯೆನ್ಸಿ ಇಲ್ಲದೆ ಇದ್ದರೆ ನಮಗೆ ಬೇರೆ ಬೇರೆ ಕಡೆ ನಮಗೆ ಅವಕಾಶಗಳು ವಂಚನೆ ಆಗ್ತದೆ. ಇದೆಲ್ಲದನ್ನು ಕೂಡ ಗಮನಿಸಿ ನಮ್ಮ ಮಕ್ಕಳಿಗೆ ಇಲ್ಲೇ ಎಲ್ಲ ರೀತಿ ತರಬೇತಿ ನಾವು ಕೊಟ್ಟರೆ ಖಂಡಿತ ಅವ್ರು ಎಲ್ಲೋದ್ರೂ ಕೂಡ ಬದುಕ್ಬೋದು ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ದಾರಿ ತೋರಿಸ್ಲಿಕ್ಕೋಸ್ಕರ ಈ ಒಂದು ತರಬೇತಿ ಶಿಬಿರವನ್ನು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಇವತ್ತು ಸರ್ಕಾರನೂ ಕೂಡ ಒಂದು ಆಲೋಚನೆ ಮಾಡಿದೆ. ಸರ್ಕಾರ ಇವತ್ತು ಹೈದರಾಬಾದ್ನ ಒಂದು ಒಂದು ವಿದ್ಯಾಸಂಸ್ಥೆ ಮುಖಾಂತರ ಅವ ಆನ್ಲೈನ್ ಮುಖಾಂತರ ಅವ್ರಿಗೆ ಸಿ ಇ ಟಿ ಕೋಚಿಂಗ್ ಕೊಡಿಸ್ಬೇಕು ಅಂತ ಹೊರಟಿದ್ದಾರೆ. ಆನ್ಲೈನ್ದು ಅಷ್ಟು ಪರಿಣಾಮಕಾರಿ ಆಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದರೆ
ಮಹತ್ವದ ಕನಸು ಇವತ್ತು ನನಸಾಗ್ತಾ ಇದೆ.
ಸುಮಾರು ಕೋವಿಡ್ನ ಹಿಂದುಗಡೆನಲ್ಲೇ ಎಂಟತ್ತು ವರ್ಷಗಳಿಂದ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾ ಇದ್ದಂತಹ ಈ ಶಿಬಿರ ಅತ್ಯಂತ ಯಶಸ್ಸು ಪಡೆದಿತ್ತು. ಆದರೆ ಆಯೋಜನಾಬದ್ಧವಾಗಿ ಆಗದಲೇ ಇರೋ ಕಾರಣಕ್ಕೆ ನಮಗೆ ರೆಕಾರ್ಡ್ ಮೇಂಟೈನ್ ಆಗಿರಲಿಲ್ಲ. ಕಳೆದ ಬಾರಿ ಮಾಡಿದಲ್ಲೂ ಸಹ ನಾವು ರೆಕಾರ್ಡ್ ಮೇಂಟೈನ್ ಕಡೆ ಹೆಚ್ಚು ಗಮನ ಕೊಡೋಕ್ಕಾಗಿರಲಿಲ್ಲ, ಯಾಕೆಂದರೆ ನಾವೆಲ್ಲ ಕಡೆ ಕಡೆಗೆ ಆರ್ಗನೈಸ್ ಆದಂಥವ್ರು. ಆದರೆ ಈಗ ನಾವು ತಿಳ್ಕೊಂಡಿರೋ ಪ್ರಕಾರ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಇಂಜಿನಿಯರಿಂಗಿಗೆ ಅಡ್ಮಿಷನ್ ಆಗಿದ್ದಾರೆ, ಸಿ ಇ ಟಿಯನ್ನು ಪಾಸ್ ಮಾಡಿ ಅದರಲ್ಲೂ ಗೌರ್ಮೆಂಟ್ ಸೀಟ್ಗಳನ್ನು ತಗೊಂಡಿದ್ದಾರೆ. ಟಾಪ್ ಫೈವ್ ಕಾಲೇಜಸ್ ನಮ್ಮ ವಿದ್ಯಾರ್ಥಿಗಳು ಈ ಸಿ ಇ ಟಿ ಕ್ಯಾಂಪಿಂದ ಹೋಗಿ ಆಗಿದ್ದಾರೆ. ಫಿಶರಿಗಾಗಿದ್ದಾರೆ, ಅನಿಮಲ್ ಹಸ್ಬೆಂಡ್ರಿಗಾಗಿದ್ದಾರೆ, ಆ ನಂತರದಲ್ಲಿ ಅಗ್ರಿಕಲ್ಚರ್ಗಾಗಿದ್ದಾರೆ, ಬಿ ಎಸ್ ಸಿ ನರ್ಸಿಂಗ್ ತುಂಬ ಜನ ಆಗಿದ್ದಾರೆ. ಒಟ್ಟಾರೆ ನೂರು ನೂರೈವತ್ತು ಜನಕ್ಕೂ ಹೆಚ್ಚು ಬೆನಿಫಿಷಿಯರೀಸು ಕಳೆದ ಬಾರಿ ಇಲ್ಲಿಂದ ಹೆಚ್ಚು ಮಹತ್ವದ ಶಿಬಿರದಲ್ಲಿ ಪಾಲ್ಗೊಂಡು ಹೋಗಿದ್ದಾರೆ. ಇವತ್ತು ನಮಗೆ ಅದು ರಾಶಿ ರಾಶಿಯಾಗಿ ಆ ಮಾಹಿತಿಗಳು ನಮಗೆ ತಲುಪ್ತಾ ಇದ್ದಾವೆ. ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಅವು ತುಂಬ ಬರ್ತಾ ಇದ್ದಾವೆ. ಅದರಲ್ಲೊಂದು ಒಂದಷ್ಟು ನಾವು ಇಂಟರ್ವ್ಯೂಸ್ ಮಾಡಿದಾಗ ಅವ್ರು ಹೇಳಿದ್ದೇನು ಅಂದರೆ, ನಾವು ಕರ್ನಾಟಕದ ಟಾಪ್ ಫೈವ್ ಕಾಲೇಜಲ್ಲಿ ಅಡ್ಮಿಷನ್ ಆಗಿದ್ದೀವಿ, ಒಂದು ರೂಪಾಯಿ ನಾವು ಫೀಸನ್ನು ಕಟ್ಟಿಲ್ಲ, ಮೆಸ್ ಫೀಸ್ ಸಹ ಇಲ್ಲ, ನಮಗೆ.
ರೋಲ್ ಆಗ್ತಿದೆ. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಬಿ ಒ ಸಾಹೇಬರು ಕಾಂತರಾಜು ಸಾಹೇಬರು ಕೋರ್ಡಿನೇಟ್ ಮಾಡಿಕೊಂಡು ಅದಕ್ಕೆ ತುಂಬ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ ಬಿ ಒ ಸಾಹೇಬರು. ಕಳೆದ ಬಾರಿ ನಮ್ಮೆಲ್ಲರಿಗಿಂತಲೂ ಕೂಡ ಬಿ ಒ ಸಾಹೇಬರು ತುಂಬ ಇನ್ವಾಲ್ವ್ಮೆಂಟ್ ಮಾಡ್ರು. ಅದರ ಜೊತೆನಲ್ಲೂ ಕೂಡ ರಿಟೈರ್ಡ್ ಬಿ ಒ ನಮ್ಮ ನಾಗೇಶ್ ಅವರು ಇವತ್ತು ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಹಾಸನ್ ಹೋಗಿದ್ರು, ಅವ್ರು ಬರ್ತಾರೆ. ಅವ್ರನ್ನ ಈ ಬಾರಿನಲ್ಲೂ ಕೂಡ ಶಿಸ್ತು ಸಮಿತಿಗೆ ಅವ್ರನ್ನೇ ಮುಖಂಡರನ್ನಾಗಿ ನೇಮಕ ನೇಮಕ ಮಾಡಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಈ ಎಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.